ಸರಕಾರಿ ವೈದ್ಯ ಮಹೇಶ್ ಮಡಿವಾಳರ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಯಶಸ್ವಿ. ಬಾಗಲಕೋಟೆ ತಾಲೂಕಿನ ಮಡಿಕೇಶ್ವರ ಗ್ರಾಮದಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಹೊನ್ನೊಳ್ಳಿ ಗ್ರಾಮದವರಾದ ಮಹೇಶ್ ಮಡಿವಾಳ್ ಇವರು 2024-25ನೇ ಸಾಲಿನ ಯುಪಿಎಸ್ಸಿ ಪರೀಕ್ಷೆಯಲ್ಲಿ 482 ರ್ಯಾಂಕ್ ಪಡೆದು ಅಭೂತಪೂರ್ವವಾಗಿ ಯಶಸ್ಸನ್ನ ಸಾಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದರು, ಈ ಪರೀಕ್ಷೆಯಲ್ಲಿ ಯಶಸ್ವಿಯಾಗಬೇಕೆಂಬುದು ನನ್ನ ಬಹುದಿನದ ಕನಸಾಗಿತ್ತು. ನಿರಂತರ ಪರಿಶ್ರಮದ ಫಲವಾಗಿ ಇಂದು ನನಗೆ ಆ ಯಶಸ್ಸು ಸಿಕ್ಕಿದೆ. ಈ ಸಂದರ್ಭದಲ್ಲಿ ನನಗೆ ಅತೀವ ಸಂತೋಷವಾಗಿದೆ ಎಂದಿದ್ದಾರೆ. ಪಿರಾಪುರ ಸರ್ಕಾರಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ಆರ್ಬಿ ದಮ್ಮೂರಮಠ ಮಾತನಾಡಿ, ಮಹೇಶ್ ಮಡಿವಾಳರ ಅವರು ತಮ್ಮ ವೃತ್ತಿ ಜೀವನದ ಆಚೆ ಕಠಿಣ ಪರಿಶ್ರಮ ಹಾಗೂ ನಿರಂತರ ಅಧ್ಯಯನದಿಂದ ದೇಶದ ಅತಿ ಮುಖ್ಯ ಪರೀಕ್ಷೆಯಲ್ಲಿ ಯಶಸ್ಸು ಸಾಧಿಸಿರುವುದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಅವರಿಗೆ ನಾವು ಅಭಿನಂದಿಸುತ್ತೀವಿ ಎಂದಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA.
ಕನಸು ಕಾಣುವಂತೆ ನಾನು IAS ಆಗಬೇಕು ಅಂಥೇಳಿ ಅಲ್ಲಿಂದ ಪ್ರಯತ್ನ ಪಟ್ಟು ಇಲ್ಲಿವರೆಗೂ ನಿಲ್ಲದೆ ನಿರಂತರವಾಗಿ ಪ್ರಯತ್ನ ಪಟ್ಟಿದ್ದರ ಇವತ್ತು ಪ್ರತಿಫಲ ನನಗೆ ಸಿಕ್ಕಿದೆ ಅಂತನ್ನುವಂಥ ಆಶಾಭಾವನೆಯನ್ನು ಹೊಂದಿದ್ದು, ಅವರಿಗೆ ನಮ್ಮೆಲ್ಲರ ಬಳಗದ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತೇವೆ.
UPSC civil services ಎಕ್ಸಾಮ್ದು 2024ದು result ಬಂದಿದೆ ಈಗ. ನಂದು ರ್ಯಾಂಕ್ ಬಂದಿದ್ದು 482. ಸೊ ಅದಕ್ಕೆ ಖುಷಿ ಆಗುತ್ತೆ. ಸೊ ನನ್ಗೆ ಈ ಒಂದು ಏನಿದೆಯಲ್ಲ, ಇದು ಒಂದು ಹಂತ ನಾನು ತಲುಪಿರೋದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನನಗೆ ಸಹಕಾರ ನೀಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಋಣಿಯಾಗಿದ್ದೀನಿ. ದಾರಿ ಇನ್ನೂ ದೂರ ಅದ, ಇದೊಂದು ಜಸ್ಟ್ ಒಂದು ಆರಂಭ ಅಷ್ಟೇ. ಧನ್ಯವಾದ, thank you.
Sir, ನೀವು ಸ್ಟಡಿ ಇದು ಯಾವ ರೀತಿ ಮಾಡಿ ಸರ್?
ಯಾಕಂದರೆ ನಾನು ಕೆಲಸ ಮಾಡುತ್ತಿದ್ನಲ್ಲ, ಕೆಲಸ ಮಾಡುವಾಗ ನಾನು ಫ್ರೀ ಟೈಮ್ ಸಿಕ್ಕಾಗಲೆಲ್ಲ ಓದ್ಕೊತ ಇದ್ದೆ. ಆಮೇಲೆ ಕೆಲಸ ಬಿಟ್ಟು ಉಳಿದ ಟೈಮಲ್ಲೆಲ್ಲ ನಂದು ನಾನು ಟೈಮ್ ಟೇಬಲ್ ಮಾಡ್ಕೊಂಡಿದ್ದೆ. ಅದ್ರ ಪ್ರಕಾರ ನಾನು ಫಾಲೋ ಮಾಡಿಕೊಂಡು ಪ್ರತಿದಿನ, ಅಂದರೆ ಲೈಕ್ ದಿನಾನೂ ಒಟ್ಟಾರೆ ಟಚ್ಚಲ್ಲಿ ಇರಬೇಕು ವಿಷಯದ ಜೊತೆ, ಅದೊಂದು ನಂದು ಇದು ಇರ್ತಿತ್ತು. ಸೊ ಅದು ಮಾಡಿಕೊಂಡು.
ಈಗಿನ ಯುವಕರಿಗೆ, ಮುಂದೆ ನೆಕ್ಸ್ಟ್ ಬರುವ ಯುವಕರಿಗೆ ಏನು ಹೇಳಕ್ಕೆ ತಾವು ಇದ್ರ ಬಗ್ಗೆ?
ಸೊ UPSC ಅನ್ನೋದು ಈಗ ಎಲ್ಲರಿಗೂ ಅದೊಂಥರ ಕನಸಾಗ್ಲಿಕ್ಕತ್ತದ. ನಾನು ಹೇಳೋದಂದ್ರೆ UPSC ಒಂದೇ ಕನಸಾಗಿರ್ಬಾರ್ದು. ಸೊ ಸಾಕಷ್ಟು ದಾರಿಗಳಿದ್ದಾವೆ. ಸೊ ಅದರಲ್ಲೂ ನಿಮ್ಗೆ UPSCನೇ ಬೇಕನ್ನೋ ಆಯ್ಕೆ ಅನ್ನೋದಾದರೆ, ಸೊ ದಾರಿ ಸ್ವಲ್ಪ ಸವಾಲಿಂದ ಐತಿ, ಆದ್ರೆ ಅಸಾಧ್ಯ ಏನಿಲ್ಲ. ಪ್ರಯತ್ನ ಮಾಡಬೇಕು ಅಂತಂದರೆ ಪೂರ್ಣ ಪ್ರಯತ್ನ ಮಾಡಬೇಕು, ಸಂಪೂರ್ಣ ತೊಡಗಿಸ್ಕೋಬೇಕು.
ಯಾವ ಥರ ಕೋಚಿಂಗ್ ಹೋಗಿದ್ದೀರಿ ನೀವೇನು ಕೋಚ್?
ಹಾಂ, ಕೋಚಿಂಗ್ ಹೋಗಿದ್ದೆ ಬೆಂಗಳೂರಲ್ಲಿ ಇನ್ಸೈಟ್ಸ್ IAS ಅಂತ. ಅದ್ರ ಜೊತೆಗೆ ಮತ್ತು ಸಾಕಷ್ಟು ವೆಬ್ಸೈಟ್ಗಳನ್ನೆಲ್ಲ ಫಾಲೋ ಮಾಡ್ತಿದ್ದೆ. ಹೌದು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಮಹೇಶ್ ಆರ್ ಮಡಿವಾಳರ್.
ಊರು ಸರ್?
ಒಂದು ಸಿಂದಗಿ ತಾಲೂಕು ಹೊನ್ನಳ್ಳಿ.